ಸ್ನೇಹಿತರೆ, ನಾಳೆಯಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಶುರುವಾಗ್ತದೆ. ನಾವು ಕೂಡ ಮನೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವನ್ನು ಸರಳವಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾಳೆ ದಿವಸ ಬೆಳಗ್ಗೆ ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಸಂಕಲ್ಪಪೂರ್ವಕವಾಗಿ ದೇವರ ಕಟ್ಟೆಯ ಮೇಲೆ ಅಥವಾ ನಿಮ್ಮ ಮನೆಯಲ್ಲಿ ದೇವರ ಪೂಜೆಯನ್ನು ಎಲ್ಲಿ ಮಾಡ್ತೀರೋ, ರಾಘವೇಂದ್ರ ಸ್ವಾಮಿ ಪೂಜೆ ಎಲ್ಲ ಮಾಡ್ತೀರೋ, ಯಾಕಂದರೆ ಇದು 3 ದಿವಸದ ವ್ರತ ಅಂತ ಹೇಳ್ತೇವೆ. ಈ 3 ದಿವಸದ ವ್ರತದಲ್ಲಿ ಕೆಲವೊಂದು ನಿಯಮಗಳನ್ನ ಪಾಲಿಸಬೇಕಾಗ್ತದೆ. ನೀವು ದೇವರ ಕಟ್ಟೆ ಮೇಲೆ ರಾಘವೇಂದ್ರ ಸ್ವಾಮಿಯನ್ನು ಫಸ್ಟು ಒಂದು ದಿವಸ ಸ್ಥಾಪನೆ ಮಾಡಿದ ಮೇಲೆ ಆ ಫೋಟೋವನ್ನು ಅಲ್ಗಾಡಿಸ್ಬಾರ್ದು. ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋ ಇಡ್ಬೋದು, ಮತ್ತು ರಾಘವೇಂದ್ರ ಸ್ವಾಮಿಗಳ ಮೂರ್ತಿ ಇದ್ದರೆ ಮೂರ್ತಿ ಇಡ್ರಿ, ಇಲ್ಲ ಅಂದರೆ ಮೃತ್ತಿಕಾ ಇದ್ದರೆ ಮೃತ್ತಿಕಾ ಇಡ್ರಿ. ಇಟ್ಟು ಸ್ಥಾಪನೆಯನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ಇರ್ತದ, ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ಆ ರೀತಿಯಾಗಿ ನಾಳೆ ದಿವಸ ನೀವು ವ್ರತ ಧಾರಣ ಮಾಡಿದ ಮೇಲೆ 3 ದಿವಸ ಒಂದೇ ಹೊತ್ತು ಊಟವನ್ನು, ಮಧ್ಯಾಹ್ನ ಹೊತ್ತು ಪೂಜೆ ಎಲ್ಲ ಮುಗಿದ ಮೇಲೆ ಮಧ್ಯಾಹ್ನ ಊಟ ಮಾಡಿ ರಾತ್ರಿ ಏನಾದರೂ ಹಾಲು ಹಣ್ಣು ತೆಗೆದುಕೊಳ್ಬೋದು ಅಥವಾ ಹಚ್ಚಿದ ಅವಲಕ್ಕಿ ಈ ರೀತಿಯಾಗಿ ತಿನ್ಬೋದು. ಉಪವಾಸ ಮಾಡಬೇಕು ಅಂತಿರ್ತದ, ವ್ರತ ಮಾಡೋದ್ರಿಂದ ಒಳ್ಳೆಯದಾಗ್ತದೆ ಅಂಥೇಳಿ. ಇನ್ನು ಬ್ರಹ್ಮಚಾರನ ಪಾಲನೆ ಮಾಡಬೇಕು. ಗಂಡಸರಾದರೆ ಕ್ಷೌರವನ್ನು ಮಾಡ್ಕೊಳ್ಬಾರ್ದು. 3 ದಿವಸ ಈರುಳ್ಳಿ, ಬೆಳ್ಳುಳ್ಳಿ ಈ ಥರದ ಒಂದು ಪದಾರ್ಥಗಳನ್ನು ತಿನ್ನಬಾರ್ದು. ಜೊತೆಗೆ ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು. 3 ದಿವಸ ವ್ರತ ಮಾಡುವಾಗ ಬೇರೆ ಅಂದರೆ ಎಲ್ಲೋ ಹೋಗೋ ಪ್ರಸಂಗ ಬಂದರೆ ಹೋಗಬಾರ್ದು. 3 ದಿವಸದ ವ್ರತ ಇರ್ತದೆ, ಮುಗಿಸಿಯೇ ಅಕ್ಷತೆ ಹಾಕಿದ ಮೇಲೆ ಈ ವ್ರತವನ್ನು ಮುಗಿಸ್ಬೇಕಾಗ್ತದೆ. ಸಂಕಲ್ಪ ಮಾಡಿದ ಮೇಲೆ ಪಾಲನೆ ಸರಿಯಾಗಿ ಮಾಡಬೇಕು. ಆದಷ್ಟು ಹೆಣ್ಮಕ್ಳು ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡಿರಿ. ಯಾಕಂದರೆ ಗುರುಗಳ ಸಾನ್ನಿಧ್ಯದಲ್ಲಿ ಅಂಚು ಸೆರಗಿರುವಂಥ ಸೀರೆಯನ್ನು ಉಟ್ಕೊಳ್ಬೇಕು, ಮತ್ತು ಗಂಡಸರು ಪಂಚೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡಬೇಕು. ಬರೀ ಪಂಚೆ ಉಟ್ಕೊಂಡ್ರೆ ಸಾಲದು, ಹೆಗಲ ಮೇಲೆ ಕೂಡ ಒಂದು ಹೊಚ್ಕೋಬೇಕು. ಯಾಕಂದರೆ ಹೆಗಲು ಖಾಲಿ ಬಿಟ್ಕೊಂಡು ಪೂಜೆಯನ್ನು ಮಾಡಬಾರ್ದು, ಶ್ರಾದ್ದ ಸಮಯದಲ್ಲಿ ಮಾತ್ರ ಮಾಡ್ತಾರೆ. ಅದಕ್ಕಾಗಿ ಪೂಜೆ ಮಾಡುವಾಗ ಹೆಗಲ ಮೇಲೆ ಒಂದು ಟವಲನ್ನು ಅಥವಾ ನೀವು ಪಂಚೆಯನ್ನು ಹಾಕ್ಕೊಂಡು ಮಾಡಬೇಕು. ಇನ್ನು ಆ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಸ್ವಚ್ಛ ಮಾಡಿಸ್ಕೊಂಡು ನಾಳೆ ನಂತರ ದೇವರ ಕಟ್ಟೆ ಮೇಲೆ ಗೋಮೂತ್ರ ಪ್ರೋಕ್ಷಣೆಯನ್ನು ಮಾಡಿ ಅಥವಾ ಅರಿಶಿನ ನೀರಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಿ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಶುದ್ಧೋದಕ ಮಾಡಿಕೊಂಡು ಅಲ್ಲಿ ರಂಗವಲ್ಲಿಯನ್ನು ಹಾಕ್ಕೊಂಡು ಮಣಿ ಇಟ್ಕೊಂಡು ತುಪ್ಪದ ದೀಪ ಅಥವಾ ಎಣ್ಣೆ ದೀಪವನ್ನು ಹಚ್ಚಿಟ್ಕೊಂಡು ರಾಯರ ಫೋಟೋ ಅಥವಾ ಮೂರ್ತಿಯನ್ನು ಇಟ್ಕೊಳ್ಬೇಕು. ನಂತರ ನೀವು ಕೂಡ ಅರಿಶಿನ ಕುಂಕುಮ ಎಲ್ಲವನ್ನು ಹಚ್ಕೊಂಡು ಆಸನವನ್ನು ಹಾಕ್ಕೊಂಡು ಕೂತ್ಕೊಳ್ಬೇಕು. ಆಸನ ಹಾಕಿ ಕೂತ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲ ರೆಡಿ ಮಾಡಿಕೊಳ್ಬೇಕು.
ಹೂ ಇಟ್ಕೊಳ್ಬೇಕು, ತುಳಸಿಗಳನ್ನು ಇಟ್ಕೊಳ್ಬೇಕು, ವಾಸನೆ ಮಲ್ಲಿಗೆ ಹೂವನ್ನು ಇಟ್ಕೊಳ್ಬೇಕು. ಮತ್ತು ದೇವರಿಗೆ ಅಭಿಷೇಕಕ್ಕೆ ಒಂದು ಕಲಶ ಬೇರೆ ತುಂಬಿಟ್ಕೊಳ್ಬೇಕು, ಸಂಕಲ್ಪಕ್ಕೆ ನೀರಿಟ್ಕೊಳ್ಬೇಕು. ಮತ್ತು ಕೆಳಗೆ ಪಾತ್ರೆ ನೀರನ್ನು ಸಂಕಲ್ಪದ ನೀರು ಬಿಡಲಿಕ್ಕೆ ಒಂದು ಸಣ್ಣ ತಟ್ಟೆಯನ್ನು ಇಟ್ಕೊಳ್ಬೇಕು. ಪೂಜೆಗೆ ಸಂಬಂಧಿಸಿದಂಥ ಎಲ್ಲ ಸಾಮಗ್ರಿಗಳನ್ನು, ದೀಪಗಳನ್ನು ಜೋಡಿಸಿ ಇಟ್ಕೊಳ್ಬೇಕು. ಈ ರೀತಿ ಎಲ್ಲ ಇಟ್ಕೊಳ್ಬೇಕು. ಜೊತೆಗೆ ಒಂದು ಸಂಕಲ್ಪ ಇರ್ತದೆ, ಅಂದ್ರೆ ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮುಡುಪು ಕಟ್ಟೋದಿರ್ತದೆ, ಹರಕೆ ಕಟ್ಟೋದಿರ್ತದೆ. ಅದಕ್ಕಾಗಿ ಒಂದು ತೆಂಗಿನಕಾಯಿ ಪೂರ್ಣ ಫಲ ಇದ್ದರೆ ಒಳ್ಳೆಯದು, ಇಲ್ಲದಿದ್ದರೆ ತೆಂಗಿನಕಾಯಿ ಇಟ್ಕೊಳ್ರಿ. ಆಮೇಲೆ ತಾಂಬೂಲ ದಕ್ಷಿಣೆಯನ್ನು ಇಟ್ಕೊಳ್ರಿ. 3 ಬೆರಳಿಗೆ ಬರುವಷ್ಟು ಕೆಂಪು ಅಕ್ಷತೆಯನ್ನು ಬೇಕಾಗ್ತದೆ. ಅದನ್ನು ಕೂಡ ಕೆಂಪು ಅಕ್ಷತೆ ಪೂಜೆಗೆ ಬೇಕೇ ಬೇಕು. ಅದು ರಾಯರ ಪೂಜೆಗೆ ಕೆಂಪು ಅಕ್ಷತೆ ಶ್ರೇಷ್ಠ ಅಂತ ಹೇಳ್ತೇವೆ. ಅದಕ್ಕೆ ಕೆಂಪು ಅಕ್ಷತೆಯನ್ನು ಕೂಡ ಇಟ್ಕೊಳ್ಬೇಕು. ಇನ್ನು ಪಂಚಾಮೃತಕ್ಕೆ ಹಾಲು ಇಟ್ಕೊಳ್ಬೇಕು, ಸಕ್ಕರೆ ಇಟ್ಕೊಳ್ಬೇಕು, ತುಪ್ಪ ಇಟ್ಕೊಳ್ಬೇಕು, ಜೇನುತುಪ್ಪ ಇಟ್ಕೊಳ್ಬೇಕು, ಬಾಳೆಹಣ್ಣು ಇಟ್ಕೊಳ್ಬೇಕು. ಮೊಸರು ಮಾತ್ರ ಇಟ್ಕೊಳ್ಬಾರ್ದು. ಮೊಸರಿನ ಒಂದು ವ್ರತ ನಡೀತಾ ಇರೋದ್ರಿಂದ ಮೊಸರು ದೇವರಿಗೆ ನೈವೇದ್ಯ ಆಗೋದಿಲ್ಲ, ರಾಯರಿಗೂ ಕೂಡ ಅಭಿಷೇಕಕ್ಕೆ ಬರೋದಿಲ್ಲ. ಅದಕ್ಕಾಗಿ ಇಷ್ಟನ್ನು ಇಟ್ಕೊಂಡು ಕುತ್ಕೊಳ್ಬೇಕು. ಒಂದು ಸಣ್ಣ ಸಂಕಲ್ಪ ಇರ್ತದ, ಸಂಕಲ್ಪ ಹೇಳ್ಕೊಡ್ತೀನಿ, ನಂತರ ಪೂಜೆಯನ್ನು ಶುರು ಮಾಡಬೇಕು. ಕೈಯಲ್ಲಿ ಅಕ್ಷತ, ಒಂದು ತುಳಸಿ ದಳ, ತಾಂಬೂಲ ದಕ್ಷಿಣೆ ಹಿಡ್ಕೊಂಡು ನಾ ಸಂಕಲ್ಪವನ್ನು ಹೇಳ್ತೇನೆ, ನೀವು ಕೇಳಿದರೆ ಸಾಕು. ಏವಂ ಗುಣ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಅಸ್ಯ ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾಮುದ್ದೇಶ್ಯ ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾ ಪ್ರಸಾಸಿದ್ಧ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಆಯುರಾರೋಗ್ಯಾದಿ ಸಿದ್ಧ್ಯರ್ಥಂ ಮಮ ಇಹ ಜನ್ಮನಿ, ಮಮ ಅಂದಲೇ ನಿಮ್ಮ ಹೆಸರನ್ನು ಹೇಳ್ಕೊಂಡ್ರೆ ಸಾಕು. ಇಹ ಜನ್ಮನಿ ಜನ್ಮ ಜನ್ಮೇಶು ಜ್ಞಾನತೋ ವಾ ಅಜ್ಞಾನತೋ ವಾ ಮನೋವಾಕ್ಯಾಯ ಕರ್ಮಭಿಃ ಕೃತ ಸರ್ವಪಾಪ ನಿವೃತ್ತ್ಯರ್ಥಂ ಮಮ ಉಪಾತ್ತ ದುರ್ತಕ್ಷಯ ದ್ವಾರಾ ದುಷ್ಕರ್ಮರೂಪತ್ವೇನ ಪ್ರಾಪ್ತ ದುಃಖರೂಪಕ ಸಂಭವಿತ ಪಾಪ ನಿವೃತ್ತಿ ದ್ವಾರಾ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಭಕ್ತಿ ಜ್ಞಾನ ವೈರಾಗ್ಯ ಫಲಪ್ರಾಪ್ತ್ಯರ್ಥಂ ಶ್ರಾವಣ ಮಾಸ ಕೃಷ್ಣ ಪಕ್ಷೇ ಶ್ರೀ ರಾಘವೇಂದ್ರ ಆರಾಧನಾ ನಿಮಿತ್ತ ಯಥಾ ಸಂಭವಿತಾ ನಿಯಮೇನ ಯಥಾ ಸಂಬದ್ಭಿಃ ಉಪಚಾರೈಃ ಶ್ರೀ ರಾಘವೇಂದ್ರ ಸ್ವಾಮಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಅದೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಶ್ರೀ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಗಣಪತಿಯನ್ನು ಸ್ಮರಣೆ ಮಾಡ್ಕೋಬೇಕು. ಸಮುಖಶ್ರೀಕಂತಷ್ಟೋ ಕಪಿಲೋಜ ಕರ್ಣಕಃ ಲಂಬೋದೃಷ್ಟವಿಕ್ಟೋ ವಿಘ್ನಾಶೋ ಗಣಾಧಿಪಃ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಶ್ರೀ ರಾಘವೇಂದ್ರ ಸ್ವಾಮಿಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಧ್ಯಾನಂ ಸಮರ್ಪಯಾಮಿ. ಶ್ರೀ ರಾಘವೇಂದ್ರ ದೇವತಾಭ್ಯೋ ನಮಃ.
ಈಗ ಶ್ರೀ ರಾಘವೇಂದ್ರ ಸ್ವಾಮಿ ಗುರುಗಳನ್ನು ಅಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು. ಶ್ರೀ ರಾಘವೇಂದ್ರ ಸ್ವಾಮಿ ಆಹ್ವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ ಅಂಥೇಳಿ ಕಲಶದಲ್ಲಿ ನೀರು ಇಟ್ಟಿದ್ದನ್ನು ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತಿಯೋಗ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂತ 3 ಸಲ ಪ್ರೋಕ್ಷಣೆಯನ್ನು ಮಾಡಿಕೊಂಡು ನಂತರ ನೀವು ಮೂರ್ತಿಯನ್ನು ಇಟ್ಟಿದ್ದರೆ ಪಂಚಾಮೃತ ಅಭಿಷೇಕವನ್ನು ಸರಿಯಾಗಿ ಮಾಡಿರಿ. ನಂತರ ಪಂಚಾಮೃತ ಅಭಿಷೇಕ ಮಾಡಬೇಕು. ಅಲ್ಲಿ ಫೋಟೋ ಇಟ್ಟಿದ್ದರೆ ಫೋಟೋಕ್ಕೆ ಹೂವಿನಿಂದ ಪಂಚಾಮೃತ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಅವರಿಗೆ ಆ ಏನು ಪ್ರೋಕ್ಷಣೆಯನ್ನು ಮಾಡಿರ್ತೀರಲ್ಲ ಅದು ಪಾದದ ಹತ್ರ ಹೂವನ್ನು ಇಡಬೇಕು. ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಗೆಜ್ಜೆ ವಸ್ತ್ರ ಏರಿಸ್ತೀನಿ ಅಂತನ್ನೋರು ಗೆಜ್ಜೆ ವಸ್ತ್ರ 16 + 2 ಗೆಜ್ಜೆ ವಸ್ತ್ರವನ್ನು ಹಳದಿ ಹಚ್ಚಿ ಏರಿಸ್ಬೋದು, ಇಲ್ಲ ಬಿಳಿ ಗಂಧವನ್ನು ಹಚ್ಚಿ ಏರಿಸ್ಬೋದು. ಕೆಂಪು ಗೆಜ್ಜೆ ವಸ್ತ್ರ ಏರಿಸಬಾರ್ದು. ಕೆಲವರು ಗೆಜ್ಜೆ ವಸ್ತ್ರ ಏರಿಸೋದಿಲ್ಲ, ಅವ್ರಿಗೆ ನಿಮ್ಮ ಮನೆಯಲ್ಲಿ ಪದ್ಧತಿ ಇದ್ದರೆ ಏರಿಸ್ರಿ, ಇಲ್ಲ ಅಂದರೆ ಬಿಡ್ಬೋದು. ನಂತರ ಹಳದಿ ಹೂಗಳನ್ನು ಏರಿಸಬೇಕು, ಹೂವು ಮಾಲೆ ಎಲ್ಲವನ್ನು ಏರಿಸಬೇಕು, ತುಳಸಿಯನ್ನು ಏರಿಸಿ ಅಷ್ಟೋತ್ತರವನ್ನು ಹೇಳಬೇಕು. ರಾಘವೇಂದ್ರ ಸ್ವಾಮಿಗೆ ಅಷ್ಟೋತ್ತರ ಪೂಜೆ ಬಹಳನೇ ಮುಖ್ಯ ಅಂತ ಹೇಳ್ತೀವಿ. ಅದಕ್ಕಾಗಿ ಈ ಅಷ್ಟೋತ್ತರವನ್ನು ಕೆಳಗೆ ಹಾಕಿರ್ತೀನಿ, ವಿಡಿಯೋ ಕೆಳಗೆ ಹಾಕಿರ್ತೀನಿ. ಅಷ್ಟೋತ್ತರವನ್ನು ಹೇಳ್ತಾ ತುಳಸಿ ಏರಿಸ್ಬೋದು, ಕೆಂಪು ಅಕ್ಷತೆಗಳನ್ನು ಏರಿಸ್ಬೋದು. ನಿಮಗೆ ಏನು ಸಾಧ್ಯನೋ ಅದು ಏರಿಸಿ. ಯಾಕಂದರೆ ಅಷ್ಟೊಂದು ತುಳಸಿ ಸಿಗಲಿಲ್ಲ ಅಂದರೆ ಒಂದೇ ತುಳಸಿಯನ್ನು ಕೈಯಲ್ಲಿ ಹಿಡಿದು ರಾಘವೇಂದ್ರ ಅಷ್ಟೋತ್ತರವನ್ನು ಹೇಳಿ ಏರಿಸಿ ಅಕ್ಷತೆಯನ್ನು ಏರಿಸ್ತಾ ಹೋದರೆ ಸಾಕು. ಈ ರೀತಿಯಾಗಿ ಏರಿಸಿ ಧೂಪ ದೀಪ ಮಾಡಬೇಕು. ನಂತರ ನೀವು ಅಡುಗೆಯನ್ನು ಮಾಡೋದಾದರೆ ಅನ್ನ ಪಾಯಸ ಮಾಡಿ ನೈವೇದ್ಯ ತೋರಿಸ್ಬೋದು. ಅಕಸ್ಮಾತ್ ನಿಮಗೆ ಅನ್ನ ಪಾಯಸ ಪ್ರಸಾದ ಸಪಾದ ಪ್ರಸಾದವನ್ನು ಮಾಡಿ ನೈವೇದ್ಯ ತೋರಿಸ್ಬೋದು. ಕಲ್ಸಕ್ಕರೆ ನೈವೇದ್ಯ ತೋರಿಸ್ಬೋದು. ಕಲ್ಸಕ್ಕರೆ, ಉತ್ತತ್ತೆ, ಒಣದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಎಲ್ಲ ನೈವೇದ್ಯವನ್ನು ತೋರಿಸ್ಬೋದು. ನಿಮಗೆ ಏನು ಸಾಧ್ಯ ಅನ್ನೋದು ಹಣ್ಣುಗಳನ್ನು ಹಣ್ಣು ಸಕ್ಕರೆ ಇಟ್ಟು ನೈವೇದ್ಯ ತೋರಿಸ್ಬೋದು. ಇನ್ನು ತೆಂಗಿನಕಾಯಿ ಒಡೆದು ನೈವೇದ್ಯ ತೋರಿಸ್ಬೋದು. ಈ ರೀತಿಯಾಗಿ ನೈವೇದ್ಯವನ್ನು ತೋರಿಸ್ಬೇಕು. ಧೂಪ ದೀಪ ಮಾಡಿ ನೈವೇದ್ಯ ಮಾಡಿ ನಂತರ ರಾಯರಿಗೆ ಆರತಿಯನ್ನು ಬೆಳಗಬೇಕು. ಅದಾದಮೇಲೆ ಪ್ರದಕ್ಷಿಣೆ ನಮಸ್ಕಾರ ಇರ್ತದೆ. ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕಾದ್ರೆ 7, 9, 11 ಈ ರೀತಿಯಾಗಿ ಪ್ರದಕ್ಷಿಣೆ ಇರ್ತವೆ. ನಿಮಗೆ ಪ್ರದಕ್ಷಿಣೆಯನ್ನು ಮಾಡಬೇಕು, ಎಷ್ಟು ಹಾಕಬೇಕು ಅಂತ ಸಂಕಲ್ಪ ಇಟ್ಕೊಂಡಿರ್ತೀರೋ ಅಷ್ಟು ಪ್ರದಕ್ಷಿಣೆಯನ್ನು ಸರಿಯಾದ ರೀತಿಯಲ್ಲಿ. ಹೆಣ್ಮಕ್ಳು ಪಂಚಾಂಗ ನಮಸ್ಕಾರ ಅಂದ್ರೆ ಉದ್ದ ನಮಸ್ಕಾರ, ಉದ್ದಂಡ ನಮಸ್ಕಾರ ಹಾಕಬಾರ್ದು. ಕಾಲು ಮಡಚಿ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಬೇಕು. ಗಂಡಸರಾದರೆ ಉದ್ದಂಡ ನಮಸ್ಕಾರವನ್ನು ಹಾಕಬೇಕು. ಪ್ರದಕ್ಷಿಣೆ ನಮಸ್ಕಾರ ಅಂದರೆ ನೀವು ನಿಂತಲ್ಲಿಯೇ 3 ಪ್ರದಕ್ಷಿಣೆಯನ್ನು ಹಾಕ್ಬೋದು, 7 ಪ್ರದಕ್ಷಿಣೆ ಹಾಕ್ಬೋದು, ಅಥವಾ 11 ಪ್ರದಕ್ಷಿಣೆ. ನಿಮಗೆ ಸಂಕಲ್ಪ ಯಾವ ರೀತಿ ಇರ್ತದೋ ಆ ರೀತಿ. ಒಂದೇ ದಿವಸ ನೀವು ಏನು ಸಂಕಲ್ಪ ಮಾಡಿರ್ತೀರೋ 3 ದಿವಸ ಅದೇ ರೀತಿಯಾಗಿ ಮಾಡಬೇಕಾಗ್ತದೆ.
ಮಾರನೇ ದಿವಸ ಪೂಜೆಯನ್ನು ಸಹ ಅದೇ ರೀತಿಯಾಗಿ ಮಾಡಿ 3 ದಿವಸ ಆದಮೇಲೆ ನಂತರ ವಿಸರ್ಜನೆಯನ್ನು ಮಾಡಬೇಕಾಗ್ತದೆ. ಇನ್ನು ನೀವು ಪ್ರದಕ್ಷಿಣೆಯನ್ನು ನೀವು 5 ಹಾಕ್ಬೋದು, 11 ಹಾಕ್ಬೋದು, 14 ಹಾಕ್ಬೋದು, 28 ಹಾಕ್ಬೋದು, 54 ಹಾಕ್ಬೋದು, 108 ಹಾಕ್ಬೋದು. ನಿಮ್ಮ ಮನಸ್ಸಿಗೆ ನಿಮ್ಮ ದೇಹಕ್ಕೆ ಎಷ್ಟು ಸರಿ ಇರ್ತದೋ ಅಷ್ಟನ್ನು ನೋಡಿಕೊಂಡು ಹಾಕಬೇಕಾಗ್ತದೆ. ಸುಮ್ಮನೆ ಯಾರೋ ಮಾಡ್ತಾರೆ ಅಂತ ನೀವು ಮಾಡಲಿಕ್ಕೆ ಆದರೆ ನೀವು ಮಾಡಿರಿ, ಇಲ್ಲ ಅಂದರೆ ಮಾಡಲಿಕ್ಕೆ ಹೋಗಬೇಡ್ರಿ. ಇಷ್ಟು ಪ್ರದಕ್ಷಿಣೆ ನಮಸ್ಕಾರಗಳನ್ನ ಹಾಕಿದ ಮೇಲೆ ಕೈ ಮುಗಿದು ಆ ಒಂದು ಕಾಯಿ ಹೇಳಿದಲ್ಲ, ಹಳದಿ ಬಟ್ಟೆಯಲ್ಲಿ ಒಂದು ತೆಂಗಿನಕಾಯನ್ನು ತಾಂಬೂಲ ದಕ್ಷಿಣೆ ಮತ್ತು 3 ಬೆರಳಿಗೆ ಬರುವಷ್ಟು ಅಕ್ಷತೆಯನ್ನು ಹಾಕಿ ನಿಮ್ಮ ಮನಸ್ಸಿನಲ್ಲಿ ಏನು ಇಷ್ಟ ಆಗ್ತದನೋ ಅದನ್ನು ಬೇಡ್ಕೊಳ್ಬೇಕು. ನಂತರ ಒಂದು ಸ್ತೋತ್ರದ ಅದನ್ನು ಹೇಳ್ತೀನಿ, ಅದನ್ನು ಹೇಳಿ ಅದನ್ನು ಕಟ್ಟಿ ಇಡಬೇಕು. ನಂತರ ಮುಂದಿನ ವರ್ಷ ಬರೋದ್ರೊಳಗೆ ಅಂದರೆ ಒಂದು 3-4 ತಿಂಗಳಲ್ಲಿ ನಿಮ್ಮ ಇಷ್ಟಾರ್ಥ ಈಡೇರ್ತದೆ. ಆಮೇಲೆ ಅದನ್ನು ನದಿಯಲ್ಲಿ ಬಿಡಬೇಕು. ಬಹಳಷ್ಟು ಮಂದಿ ನಾವೇನು ಮಾಡಬೇಕು ಏನು ಮಾಡಬೇಕು ತೆಂಗಿನಕಾಯಿ ಅಂತ ಕೇಳ್ತೀರಿ, ಕೇಳ್ಕೊತ ಕೂಡ್ಬೇಡ್ರಿ, ಅದನ್ನು ನದಿಯೊಳಗೆ ಬಿಡಬೇಕು. ಹೇಳ್ತೇನೆ ನೋಡ್ರಿ ಒಂದು ಸ್ತೋತ್ರ. ಶ್ರೀ ಸುಧೀಂದ್ರಾಬ್ಧಿ ಸಂಭೂತಾನ್ ರಾಘವೇಂದ್ರ ಕಲಾನಿಧಿನ್ ಸೇವೆ ಸುಜ್ಞಾನ ಸೌಖ್ಯಾರ್ಥಂ ಸಂತಾಪತ್ರಯ ಶಾಂತಯೇ ಅಘಂ ದ್ರಾವಯತೆ ಯಸ್ಮಾತ್ ವೇಂಕಾರೋ ವಾಂಛಿತಪ್ರತಃ ರಾಘವೇಂದ್ರ ಯತಿಸ್ತಸ್ಮಾತ್ ಲೋಕೇ ಖ್ಯಾತೋ ಭವಿಷ್ಯತಿ. ನಮ್ಮ ಮನೆಯಲ್ಲಿರುವಂಥ ಎಲ್ಲ ತಾಪತ್ರಯಗಳು ಶಾಂತವಾಗಲಿ, ನಮ್ಮ ಮನೆಯ ಇಷ್ಟಾರ್ಥಗಳು ಅಂದರೆ ಸುಜ್ಞಾನ ಸೌಖ್ಯವನ್ನು ಕೊಡು ಅಂಥೇಳಿ ಇದನ್ನು ಬೇಡ್ಕೊಂಡು ಈ ಕಟ್ಟಿ ಇಡಬೇಕು. ಈ ರೀತಿಯಾಗಿ ಕಟ್ಟಿ ಇಟ್ಟ ಮೇಲೆ 3 ದಿವಸ ಇದೇ ನಾ ಯಾವ ರೀತಿ ಹೇಳಿಲ್ಲ ಅದೇ ಪ್ರಕಾರವಾಗಿ 3 ದಿವಸನೂ ಸಂಕಲ್ಪ ಸಹಿತ ಪೂಜೆಯನ್ನು ಮಾಡಬೇಕು. ಅಷ್ಟೋತ್ತರವನ್ನು ಹಾಕಿರ್ತೀನಿ, 3 ದಿವಸನೂ ಅಷ್ಟೋತ್ತರ ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿದಾಗ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನಿಮ್ಮ ಮನೆಯಲ್ಲಿ ಪರಿಮಳ ಗ್ರಂಥ ಇದ್ದರೆ ಅದನ್ನು ಕೂಡ ಈ ಈಗ ಅಂದರೆ ಒಂದು ಮೊದಲೇ ದಿವಸ ಓದಲಿಕ್ಕೆ ಶುರು ಮಾಡಬೇಕು. ಅದನ್ನು ಯಾವಾಗ ಮುಗೀತದೋ ಅಕ್ಷತೆಯನ್ನು ಹಾಕಿ ಮುಗಿಸ್ಬೇಕು. ನಿಮ್ಮ ಮನೆಯಲ್ಲಿ ಪರಿಮಳ ಗ್ರಂಥ ಇಲ್ಲ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ವಿಶೇಷವಾದ ಶ್ಲೋಕವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಶ್ಲೋಕವನ್ನು ಪ್ರತಿನಿತ್ಯ ಪೂಜಾ ಮುಗಿದ ಮೇಲೆ ಸಾಯಂಕಾಲ ಬೆಳಗ್ಗೆ ಒಂದು ಸಲ, ಬೆಳಗ್ಗೆ 3 ಸಲ, ಸಾಯಂಕಾಲ 3 ಸಲ ಈ ರೀತಿಯಾಗಿ ಹೇಳ್ಕೊತ ಹೋಗ್ರಿ. ಹೆಚ್ಚು ಹೇಳಿದರು ಮನೆಯಲ್ಲಿ ಮಕ್ಕಳಿಗೆ ಬಹಳನೇ ಜ್ಞಾನ ಎಲ್ಲವೂ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ವಿಶೇಷವಾಗಿರುವಂಥ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ರೀತಿಯಾಗಿ ನಿತ್ಯ ಪೂಜೆಯನ್ನು ಮಾಡಿರಿ. ನಂತರ ನೀವೇ ನನಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ಕೈಯಲ್ಲಿ ಅಕ್ಷತ, ಒಂದು ತುಳಸಿ ದಳ, ತಾಂಬೂಲ ದಕ್ಷಿಣೆ ಹಿಡ್ಕೊಂಡು ನಾ ಸಂಕಲ್ಪವನ್ನು ಹೇಳ್ತೇನೆ. ನೀವು ಕೇಳಿದರೆ ಸಾಕು. ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಅಸ್ಯ ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾಮುದ್ದೇಶ್ಯ ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾ ಪ್ರಸಾಸಿದ್ಧ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಆಯುರಾರೋಗ್ಯಾದಿ ಸಿದ್ಧ್ಯರ್ಥಂ ಮಮ ಇಹ ಜನ್ಮನಿ, ಮಮ ಅಂದಲೇ ನಿಮ್ಮ ಹೆಸರನ್ನು ಹೇಳ್ಕೊಂಡ್ರೆ ಸಾಕು. ಇಹ ಜನ್ಮನಿ ಜನ್ಮ ಜನ್ಮೇಶು ಜ್ಞಾನತೋ ವಾ ಅಜ್ಞಾನತೋ ವಾ ಮನೋವಾಕ್ಯಾಯ ಕರ್ಮಭಿಃ ಕೃತ ಸರ್ವಪಾಪ ನಿವೃತ್ತ್ಯರ್ಥಂ ಮಮ ಉಪಾತ್ತ ದುರ್ತಕ್ಷಯ ದ್ವಾರಾ ದುಷ್ಕರ್ಮರೂಪತ್ವೇನ ಪ್ರಾಪ್ತ ದುಃಖರೂಪಕ ಸಂಭವಿತ ಪಾಪ ನಿವೃತ್ತಿ ದ್ವಾರಾ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಭಕ್ತಿ ಜ್ಞಾನ ವೈರಾಗ್ಯ ಫಲಪ್ರಾಪ್ತ್ಯರ್ಥಂ ಶ್ರಾವಣ ಮಾಸ ಕೃಷ್ಣ ಪಕ್ಷೇ ಶ್ರೀ ರಾಘವೇಂದ್ರ ಆರಾಧನಾ ನಿಮಿತ್ತ ಯಥಾ ಸಂಭವಿತಾ ನಿಯಮೇನ ಯಥಾ ಸಂಬದ್ಭಿಃ ಉಪಚಾರೈಃ ಶ್ರೀ ರಾಘವೇಂದ್ರ ಸ್ವಾಮಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಅದೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಶ್ರೀ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಗಣಪತಿಯನ್ನು ಸ್ಮರಣೆ ಮಾಡ್ಕೋಬೇಕು. ಸಮುಖಶ್ರೀಕಂತಷ್ಟೋ ಕಪಿಲೋಜ ಕರ್ಣಕಃ ಲಂಬೋದೃಷ್ಟವಿಕ್ಟೋ ವಿಘ್ನಾಶೋ ಗಣಾಧಿಪಃ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಶ್ರೀ ರಾಘವೇಂದ್ರ ಸ್ವಾಮಿಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಧ್ಯಾನಂ ಸಮರ್ಪಯಾಮಿ. ಶ್ರೀ ರಾಘವೇಂದ್ರ ದೇವತಾಭ್ಯೋ ನಮಃ. ಈಗ ಶ್ರೀ ರಾಘವೇಂದ್ರ ಸ್ವಾಮಿ ಗುರುಗಳನ್ನು ಅಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು. ಶ್ರೀ ರಾಘವೇಂದ್ರ ಸ್ವಾಮಿ ಆಹ್ವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ ಅಂಥೇಳಿ ಕಲಶದಲ್ಲಿ ನೀರು ಇಟ್ಟಿದ್ದನ್ನು ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತಿಯೋಗ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂತ ಮೂರು ಸಲ ಪ್ರೋಕ್ಷಣೆಯನ್ನು ಮಾಡಿಕೊಂಡು ನಂತರ ನೀವು ಮೂರ್ತಿಯನ್ನು ಇಟ್ಟಿದ್ದರೆ ಪಂಚಾಮೃತ ಅಭಿಷೇಕವನ್ನು ಸರಿಯಾಗಿ ಮಾಡಿರಿ. ನಂತರ ಪಂಚಾಮೃತ ಅಭಿಷೇಕ ಮಾಡಬೇಕು. ಅಲ್ಲಿ ಫೋಟೋ ಇಟ್ಟಿದ್ದರೆ ಫೋಟೋಕ್ಕೆ ಹೂವಿನಿಂದ ಪಂಚಾಮೃತ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಅವರಿಗೆ ಆ ಏನು ಪ್ರೋಕ್ಷಣೆಯನ್ನು ಮಾಡಿರ್ತೀರಲ್ಲ ಅದು ಪಾದದ ಹತ್ರ ಹೂವನ್ನು ಇಡಬೇಕು. ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಗೆಜ್ಜೆ ವಸ್ತ್ರ ಏರಿಸ್ತೀನಿ ಅಂತನ್ನೋರು ಗೆಜ್ಜೆ ವಸ್ತ್ರ 16 + 2 ಗೆಜ್ಜೆ ವಸ್ತ್ರವನ್ನು ಹಳದಿ ಹಚ್ಚಿ ಏರಿಸ್ಬೋದು, ಇಲ್ಲ ಬಿಳಿ ಗಂಧವನ್ನು ಹಚ್ಚಿ ಏರಿಸ್ಬೋದು. ಕೆಂಪು ಗೆಜ್ಜೆ ವಸ್ತ್ರ ಏರಿಸಬಾರ್ದು. ಕೆಲವರು ಗೆಜ್ಜೆ ವಸ್ತ್ರ ಏರಿಸೋದಿಲ್ಲ, ಅವ್ರಿಗೆ ನಿಮ್ಮ ಮನೇಲಿ ಪದ್ಧತಿ ಇದ್ದರೆ ಏರಿಸ್ರಿ, ಇಲ್ಲ ಅಂದರೆ ಬಿಡ್ಬೋದು. ನಂತರ ಹಳದಿ ಹೂಗಳನ್ನು ಏರಿಸಬೇಕು, ಹೂವು ಮಾಲೆ ಎಲ್ಲವನ್ನು ಏರಿಸಬೇಕು, ತುಳಸಿಯನ್ನು ಏರಿಸಿ ಅಷ್ಟೋತ್ತರವನ್ನು ಹೇಳಬೇಕು. ರಾಘವೇಂದ್ರ ಸ್ವಾಮಿಗೆ ಅಷ್ಟೋತ್ತರ ಪೂಜೆ ಬಹಳನೇ ಮುಖ್ಯ ಅಂತ ಹೇಳ್ತೀವಿ. ಅದಕ್ಕಾಗಿ ಈ ಅಷ್ಟೋತ್ತರವನ್ನು ಕೆಳಗೆ ಹಾಕಿರ್ತೀನಿ, ವಿಡಿಯೋ ಕೆಳಗೆ ಹಾಕಿರ್ತೀನಿ. ಅಷ್ಟೋತ್ತರವನ್ನು ಹೇಳ್ತಾ ತುಳಸಿ ಏರಿಸ್ಬೋದು, ಕೆಂಪು ಅಕ್ಷತೆಗಳನ್ನು ಏರಿಸ್ಬೋದು, ನಿಮಗೆ ಏನು ಸಾಧ್ಯನೋ ಅದು ಏರಿಸಿ. ಯಾಕಂದರೆ ಅಷ್ಟೊಂದು ತುಳಸಿ ಸಿಗಲಿಲ್ಲ ಅಂದರೆ ಒಂದೇ ತುಳಸಿಯನ್ನು ಕೈಯಲ್ಲಿ ಹಿಡಿದು ರಾಘವೇಂದ್ರ ಅಷ್ಟೋತ್ತರವನ್ನು ಹೇಳಿ ಏರಿಸಿ ಅಕ್ಷತೆಯನ್ನು ಏರಿಸ್ತಾ ಹೋದರೆ ಸಾಕು.
ಈ ರೀತಿಯಾಗಿ ಎಸಿ ಧೂಪ ದೀಪ ಮಾಡಬೇಕು. ನಂತರ ನೀವು ಅಡುಗೆಯನ್ನು ಮಾಡೋದಾದರೆ ಅನ್ನ ಪಾಯಸ ಮಾಡಿ ನೈವೇದ್ಯ ತೋರಿಸ್ಬೋದು. ಅಕಸ್ಮಾತ್ ನಿಮಗೆ ಅನ್ನ ಪಾಯಸ